ನಿನ್ನ ಅಣ್ಣನನ್ನು ಜೂತಾಡ್ಲಿಕ್ಕೆ ಯಾರು ಹೇಳಿದ್ದು?
ಹಾ,
ಅದರಲ್ಲೂ ನಿನ್ನನ್ನು ಎಲ್ಲ ಬಾಳ ಬೈಲಿನ ವಿಶ್ವನಾಥ.
ಹೌದೌದು. ಧೂರ್ತ ಸುಯೋಧನ, ಏನು ನಿನ್ನ ಅಟ್ಟಹಾಸ ಎಲ್ಲಿವರೆಗೆ ಕೇಳ್ತೇನೆ?
ಯಾರೋ?
ನೆಲ ಛಲ ಎನ್ನುವ ಹಾಗೆ ಪಣ ತೊಟ್ಟವನು ನೀನು. ತೊಟ್ಟದ್ದು ಮಾತ್ರ ಅಲ್ಲ, ನೆಲಕ್ಕಾಗಿ ಎಷ್ಟು ಮೋಸ ಮಾಡಿದೆ, ಯಾವ ಷಡ್ಯಂತ್ರವನ್ನು ಹೆಣೆದೆ, ಹೇಗೆ ನಮ್ಮನ್ನು ಕೊಲ್ಲುವುದಕ್ಕಾಗುತ್ತದೆ ಎನ್ನುವ ಹಾಗೆ ಹೊಂಚನ್ನು ಹಾಕಿದೆ. ಯಾವ ಹೊಂಚು ಸಂಚು ನಿನಗೆ ಫಲ ಕೊಡಲಿಲ್ಲ. ಅದನ್ನು ಹೊರತುಪಡಿಸಿದರೆ ಇನ್ನೊಂದು ಷಡ್ಯಂತ್ರ ತಮಗೆ ಬೇಕಾದ ಹಾಗೆ ಪಾಂಡವರನ್ನ ಗೆಲ್ಲುವುದಕ್ಕಾಗ್ತದೆ ಎನ್ನುವ ಕಾರಣಕ್ಕಾಗಿ ರಾತ್ರಿ ಯುದ್ಧದ ಘೋಷಣೆ.
ಹೌದು,
ಅದಕ್ಕೆ ಸಿದ್ಧರಾಗಿ ಬಂದವರು ನಾವಿದ್ದೇವೆ.
ಓಹೋ,
ಈಗ ನೀತಿಯ ಮಾತನ್ನು ಹೇಳ್ತೇನೆ.
ಯಾವುದು?
ಆಡಿದ ಮಾತಿನಂತೆ ನಿರ್ಬಂಧವಾಗಿ ಪಣ ಪೂರೈಸಿ ಬಂದ ಮೇಲೂ ಇಟ್ಟುಕೊಂಡ ಭೂಮಿಯನ್ನ ಕೊಡದೇ ಇದ್ದವ ನೀನು.
ಇಟ್ಟುಕೊಂಡದ್ದು ಯಾರದ್ದು ಇಟ್ಟುಕೊಂಡದ್ದು?
ಹೌದು, ನಮ್ಮದ್ದೇ ಮತ್ತೆ ಯಾರದ್ದು?
ನಿಮ್ಮದು ಅಂತ ಹೇಳಿದ್ರೆ ನಿಮ್ಮದು ಹೇಗಾಗುವುದು?
ನಮ್ಮದಲ್ವಾ? ನಮಗೆ ಕೊಟ್ಲಿಲ್ವಾ?
ನಿಮ್ಮದು ಹೇಗಾಗುವುದು?
ನಮ್ಮದು ಹೇಗಾಗುದಿಲ್ಲ ಅಂತ ಹೇಳ್ತೀಯ?
ಹೇಗಾಗುವುದು?
ಹೇಗಾಗುದಿಲ್ಲ ಹೇಳು.
ನನ್ನಪ್ಪನಾದಂತಹ ಧೃತರಾಷ್ಟ್ರ ಹಸ್ತಿನೆಯ ಅಧಿಕಾರವನ್ನೇರಿದ.
ಹಾ ಹಾ
ಆ ವಿಭಾಗದಿಂದ ನಮಗೆ ಸೇರ್ಬೇಕಾದ್ದು ಹಸ್ತಿನೆಯ ಅಧಿಕಾರ.
ಹಾ ಹಾ
ಶತಶೃಂಗ ಪರ್ವತದಲ್ಲಿ ಹುಟ್ಟಿದ ನಿಮಗೆ ಕಾನನವಾಸ ಎನ್ನುವ ಹಾಗೆ ವಿಧಿಯ ಬರಹ.
ಹಾ ಹಾ ಏನಾಯ್ತು?
ಆದ್ರೆ ಏನು ಮಾಡೋಣ? ಬ್ರಾ ಬ್ರಾಹ್ಮಣರು ನಿಮ್ಮ ಬಗ್ಗೆ ಮರುಕವನ್ನು ಹುಟ್ಟಿ ನಿಮ್ಮನ್ನು ಕರ್ಕೊಂಡು ಬಂದು ಭೀಷ್ಮಾಚಾರ್ಯರಿಗೆ ತೋರಿಸಿದ್ದು ಗೊತ್ತುಂಟು.
ಹಾ ಹಾ
ಅವರಿಗೆ ಮೊದಲೇ ಮಕ್ಕಳು ಪಾಂಡ ಪಾಂಡುವಿನ ಮಕ್ಕಳು ಅಂತ ಹೇಳಿದ್ರೆ ಸಾಯ್ತಾರೆ.
ಹಾ
ಅದರಲ್ಲೂ ನಿನ್ನನ್ನು ಎಲ್ಲ ಬಾಳ ಬೈಲಿನ ವಿಶ್ವನಾಥ ಅಂತ ಹೇಳಿದ್ರು, ಅಪ್ಪಿಕೊಂಡ್ರು.
ಹೌದೌದು. ಅದು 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 ಯಾಕೆ ಗೊತ್ತುಂಟಾ?
ಯಾಕೆ?
ನೀನು ಅವರಂದುಕೊಂಡ ಹಾಗೆ ಪ್ರಜ್ವಲಿಸ್ತಿ ಅಂತ ಯೋಚನೆ ಮಾಡಿದ್ರು. ನಿನ್ನ ಹಣೆ ಬರಕ್ಕೆ ನೀ ಪ್ರಜ್ವಲಗೊಳ್ಳಿಲ್ಲ, ಮತ್ತೆ ಎಂತ ಸಾಯುವುದು? ಹಾಗಾಗಿ ಪ್ರೀತಿ ನಮ್ಮ ಮೇಲೆ ತೋರಿಸಿದ್ದಾರೆ ಅವರು.
ಹಾ, ಆದ್ರೆ ನಮಗೆ ಅಧಿಕಾರಯುತವಾಗಿ ಬರಬೇಕಾದಂತ.
ಆ ಅಲ್ಲ, ಯಾಕೆ ಗೊತ್ತುಂಟಾ?
ಆ ಯಾಕೆ?
ದ್ರೌಪದಿ ಸ್ವಯಂವರ ಆದ ಮೇಲೆ ಏನು ವಿಭಜನೆ ಮಾಡಿ ಕೊಟ್ಟದ್ದು ನಿಮಗೆ ಗೊತ್ತಿಲ್ವಾ?
ಹಾ, ಹೌದು ಹೌದು.
ಇಂದ್ರಪ್ರಸ್ಥ ನಮಗೂ ಕೊಡ್ಲಿಲ್ವಾ? ಅದು ಕೊಟ್ಟ ಮೇಲಾದದ್ದೇನು?
ನಿನ್ನ ನಿನ್ನ ಅಣ್ಣನನ್ನು ಜೂತಾಡ್ಲಿಕ್ಕೆ ಯಾರು ಹೇಳಿದ್ದು? ಯಾರು ಹೇಳಿದ್ದ?
ದ್ಯೂತ ಆಡಿದಾಗ ಕಳೆದುಕೊಂಡದ್ದು ಪುನರಪಿ ಮತ್ತೆ ನಿಮ್ಮ ಅಪ್ಪ ಕೊಡ್ಲಿಲ್ವಾ?
ಹಾ ಹಾ, ಕೊಟ್ಟಿದ್ದಾನೆ.
ಕೊಟ್ಟ ಮೇಲಾದದ್ದೇನು?
ಹಾ, ಯಾರು ಆಡ್ಲಿಕ್ಕೆ ಹೇಳಿದ್ಯಾರು?
ಪುನರಪಿ ದ್ಯೂತ ಆದದ್ದು. ನೀನು ಹೇಳಿದ್ದು ಆಡ್ಲಿಕ್ಕೆ ಹೇಳಿದ್ದರು.
ನಿಮಗೆಲ್ಲ ತಲೆ ಸರಿ ಉಂಟ ನಿಮಗೆ? ನಾವು ಸಾವಿರ ಹೇಳ್ತೇವೆ, ಬಾವಿಗೆ ಆಡ್ಲಿಕ್ಕೆ ಹೇಳ್ತೇವೆ, ನಿಮಗೆ ತಲೆ ಸರಿ ಉಂಟ ಇಲ್ವಾ?
ಆ ಏನ್ ಏನು ಮಾಡೋಣ ಹೇಳು?
ಏನು?
ರಾಜಸೂಯ ವ್ರತ ಸ್ನಾನ ಮಾಡಿದ ಧರ್ಮರಾಯ ಒಂದು ಶಾಸನ ಇಟ್ಟುಕೊಂಡಿದ್ದಾನೆ, ಯಾರು ಯಾವುದಕ್ಕೂ ಕರೆದರೂ ಇಲ್ಲ ಅಂತ ಹೇಳುವುದಿಲ್ಲ ಅಂತ.
ಹಾ, ಯಾವುದು?
ಅದು ನಿಮಗೆ ಗೊತ್ತಿದ್ದೆ ದ್ಯೂತಕ್ಕಾಗಿ ನೀವು ಕರೆದದ್ದು.
ಹಾ ಹಾ,
ಬಂದೆವು. ಮರುದ್ಯೂತದಲ್ಲಿ ಆದದ್ದು ಯಾವುದು?
ಯಾವುದು?
ಕೇವಲ ನಮ್ಮ ರಾಜ್ಯ ಬೊಕ್ಕಸ ಭಂಡಾರ ಇಟ್ಟದಲ್ಲ, ಅದನ್ನ ಬಿಟ್ಟು ಹನ್ನೆರಡು ವರುಷ ವನವಾಸ, ಒಂದು ವರುಷ ಅಜ್ಞಾತವಾಸ.
ಮತ್ತೆ ಹ್ಮ್, ಜ್ಞಾತರಾಗಿರ್ಬೇಕು.
ಹೌದು, ಪೂರೈಸಿದ ಬಳಿಕ ತಮ್ಮ ಪಟ್ಟಣವನ್ನು ಸೇರುವುದೆನ್ನುವ ಹಾಗೆ ಅದೇ ನಿರ್ಬಂಧದಂತೆ ವನವಾಸ ಅಜ್ಞಾತವಾಸವನ್ನ ಮುಗಿಸಿ ಬಂದವರಿದ್ದೇವೆ.
ಹಾ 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 ಹಾ, ಯಾರು ಹೇಳಿದ್ದು ನಿಮ್ಮದು ಆಗ್ಲಿಲ್ಲ, ಅಜ್ಞಾತವಾಸ ಪೂರ್ತಿ ಆಗ್ಲೇ ಇಲ್ಲ.
ಮತ್ತೆಂತದ್ದು ಯಾರು ಹೇಳಿದ್ರು? ಹೇಗೆ ಹೇಳ್ತೀಯ?
ಅದು ಬ್ರಾಹ್ಮಣರಿಗೆಲ್ಲ ಲೆಕ್ಕ ಸರಿ ಸಿಗ್ಲಿಲ್ಲ, ಅವರಿಗೆ ಅಧಿಕ ಮಾಸ ಬಂದದ್ದು ಗೊತ್ತೇ ಆಗಲಿಲ್ಲ.
ನಿನಗೆ ಸಿಕ್ಕಿತಾ?
ಅವರು ಸುಮ್ಮನೆ ಅದನ್ನೇ ಹೇಳ್ಕೊಂಡು ಸುಮ್ಮನೆ ಏನಕ್ಕೇನೋ ಹೇಳಿದ್ದು ಬಿಟ್ಟು.
ಹ ಅಲ್ಲ, ಅಧಿ ಅಧಿ ಅಧಿಕ ಮಾಸ ಅಂತ ಹೇಗೆ ಹೇಳುವುದು ನೀನು? ನಮ್ಮ ಅಜ್ಞಾತವಾಸ ಪೂರ್ತಿಯಾಗಿದೆ ಅನ್ನೋದಕ್ಕೆ ಸಾಕ್ಷಿ ಗೊತ್ತುಂಟ?
ಹೇಗೆ?
ಅರ್ಜುನ ದೇವಲೋಕಕ್ಕೆ ಹೋದಾಗ ಊರ್ವಶಿ ಕೊಟ್ಟ ಶಾಪ, ಆ ಊರ್ವಶಿ ಕೊಟ್ಟ ಶಾಪ ಒಂದು ವರುಷ ಅಜ್ಞಾತವಾಸದಲ್ಲಿ ನೀನು ಬಳಸಿಕೊಳ್ಳಬಹುದು, ಆಮೇಲೆ ಅದಾಗೆ ಹೋಗ್ತದೆ ಎನ್ನುವ ಹಾಗೆ ಇಂದ್ರನೇ ಆಡಿದ ಮಾತು.
ಹಾ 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 ಹಾ
ಈಗ ಒಂದು ವರುಷ ಆಗದೆ ಅವನಿಗೆ ಬಂದ ನಪುಂಸಕತ್ವ ದೂರ ಆಗುವುದಿಲ್ಲ.
ಹೌದು.
ಅದು ಹೋಗಿದೆ ಅಂತ ಆದ್ರೆ ಒಂದು ವರ್ಷ ಆಗಿದೆ ಎನ್ನುವುದರ್ಥ.
ಈಗ ಒಂದು ವರ್ಷ ಆಗುವುದಕ್ಕಿಂತ ಮುಂಚಿತವಾಗಿ ವಿರಾಟ ನಗರಿಯಲ್ಲಿ ನೀವು ಗೋಚರವಾದದ್ದು ಹೌದಲ್ಲ? ಅರ್ಜುನರು ಅರ್ಜು ಅರ್ಜುನ ರೂಪದಿಂದ ಬೃಹನ್ನಳೆಯಾದಂತಹ ಪಾರ್ಥ.
ಯಾರಿಗೆ ಯಾ ಒಂದು ವರ್ಷ ಅಲ್ಲ ಅಲ್ಲ ಒಂದು ಬೃಹನ್ನಳೆ ಆದಂತ ಪಾರ್ಥ ಅಲ್ವಾ?
ಹೌದು,
ಈಗ ಪಾರ್ಥ ಗೋಚರ ಆದದ್ದ ಬೃಹನ್ನಳೆಯ?
ಬೃಹನ್ನಳೆ ಆಗಿದ್ದಂತಹ ಆತ ನಿಜ ಸ್ವರೂಪದಿಂದ ತತ್ಕರರನ್ನು
ನಿಜ ಸ್ವರೂಪ ಗೊತ್ತಾದದ್ದು ಯಾವಾಗ ನಿನಗೆ?
ಯಾವಾಗ ಗೊತ್ತಾಗುವಾಗ ಹೊತ್ತಾಗಲಿಲ್ಲ ಅಂತ ಹೇಳಿದ್ದು ನಾನು.
ನಿನಗೆ ಗೊತ್ತಾದದ್ದು ಯಾವಾಗಪ್ಪ? ಯಾರು ಹೇಳಿದ್ದು?
ಯಾರು ಹೇಳಿದ್ದು?
ಗೊತ್ತಾಗುವಾಗ ವರ್ಷ ಪೂರ್ತಿ ಆಗಿದೆ, ಅದಾಗದೆ ಇದ್ರ ಶಾಪ ಹೋಗುದಿಲ್ಲ ಪುಣ್ಯಾತ್ಮ.
ಅದನ್ನೇ ಯಾರು ಹೇಳಿದ್ದು?
ಮತ್ತೆಂತದ್ದು?
ಶಾಪ ಒಂದು ವರ್ಷ ಪರ್ಯಂತರ ಅಂತ ಊರ್ವಶಿ ಕೊಟ್ಟಂತಹ ಶಾಪ, ಶಾಪದ ಪರಿಣಾಮದಿಂದ ಹಾಗಾಗುವುದಕ್ಕೆ ಸಾಧ್ಯವೇ ಇಲ್ಲ.
ಹೌದು. ಹ್ಮ್
ನಿಮಗೆ ಬೇಕಾದಂತಹ ಬ್ರಾಹ್ಮಣರು ಧೌಮ್ಯಾದಿ ಋಷಿಗಳು ನಿಮಗೆ ಬೇಕಾದ ಹಾಗೆ ಏನೋ ಹೇಳಿದ್ದಾರೆ ಎನ್ನುವ ಹಾಗೆ ಅವರೊಂದು ಹೇಳಲಿಕ್ಕಾಯ್ತು, ನಿಮ್ಮನ್ನು ಬ್ರಾಹ್ಮಣರು ಎತ್ತಲಿಕ್ಕೆ ಆಯ್ತು, ನೀವು ಬಂದು ಕೇಳಲಿಕ್ಕೆ ಆಯ್ತು.
ಹ್ಮ್ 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 ಹ್ಮ್
ಏನು ನೀನು ನನ್ನನ್ನು ಏನು ಅಂತ ತಿಳ್ಕೊಂಡಿದ್ದಿ? ನಾನು ಯಾವ ಕೌರವ ಅಂತ ಗೊತ್ತುಂಟಾ?
ನೀನು ಯಾ ನೀನ್ ಯಾವ ಕೌರವ ನೀನು?
ಸಂಗರ ರೀತಿಯ ಬರೆದು ಸಂಗರ ರೀತಿಯ ಬರೆದು
ಎಲ್ಲ ಎಲ್ಲವೋ ನೀನು ನನ್ನನ್ನು ಯಾವ ಕೌರವ ಅಂತ ತಿಳ್ಕೊಂಡಿದ್ದಿ?
ಏನು ನಾನು ಯೋಚನೆ ಮಾಡಿದ್ದು ಹೀಗೆ, ಪಾಂಡವರಿಗೆ ಯಾವತ್ತು ಮದ್ದು ಅರವ ಕೌರವ ಅಂತ ಮಾಡಿದ್ದು.
ಹೇಗೆ? ಹಾ,
ಶೈಲಿ ನೋಡಿದ್ರೆ ಅರವಲ್ಲ, ಅರುವ ಕೌರವ ಅಂತ ಕಾಣ್ತಾರೆ.
ಚಿತ್ರಸೇನ ಕಾಳಗದಲ್ಲಿ ಸೋತ ಕೌರವ ಅಂತ ಭಾವಿಸಿದ್ರೆ ಆ
ಆ ಚಿತ್ರಸೇನಲ್ಲ, ಎಲ್ಲದ್ರಲ್ಲೂ ನಮ್ಮ ಮುಂದೆ ನೀ ಸೋಲುವುದೇ.
ಬಿಡ, ಆ ಕೌರವ ಅಂತ ತಿಳ್ಕೊಂಡಿದ್ರೆ ಅದು ನಿನ್ನ ಭ್ರಮೆ.
ಹಾ ಹಾ
ಬಾಹ್ಲೀಕನಿಂದ ಪರಿವೇಷ್ಟಿತನಾಗಿ ಮಹಾರಥಿಕರು ತುಂಬಿರುವಂತಹ ಸೇನೆಗೆ ಮಹಾನಾಯಕನಾಗಿ ಬಂದಿದ್ದೇನೆ.
ಹಾ ಆ ಹ್ಮ್ ಭೀಷ್ಮ ಸೇನಾಧಿಪತ್ಯದಲ್ಲೇ ಕಷ್ಟಪಟ್ಟ ಕೌರವ ಇನ್ನು ಬಾಹ್ಲಿಕ ಬಂದಾಗ ಬೆದರ್ತೇವ ನಾವು.
ಆ ಯಾರು?
ನಾವು
<laughs> ಮೊದಲು ಹೊಳೆ ಹಾರುವುದು ಅಭ್ಯಾಸ ಮಾಡು, ಆಮೇಲೆ ಕಡಲೆ ಈಜಲಿಕ್ಕೆ ಆಗ್ತದೆ ನೋಡು.
ಹೊಳೆ ಹಾರುವುದಕ್ಕೆ ಅಭ್ಯಾಸ ಮಾಡಿದ್ದೇನೆಂದು ನಿನಗೆ ಗೊತ್ತಿರ್ಬೇಕು.
ಹಾ, ಹೌದು, ಬಂದಿದ್ದಿ.
ವಿಷ ಕೊಟ್ಟು ಹೊಳೆಗೆ ಹಾಕಿದ್ದಲ್ವ ನೀವು, ಎದ್ದು ಬರ್ಲಿಲ್ವ ನಾನು? ಮತ್ತೆಂತದ್ದು ಅಭ್ಯಾಸ ಹೇಳುದು ನೀನು?
ಈಗ ನಿನ್ನಲ್ಲಿ ನನ್ನದೊಂದು ಪ್ರಶ್ನೆ ಉಂಟು.
ಯಾವುದು?
ಈ ಪ್ರಶ್ನೆ ಬಹಳ ಹಿಂದಿನದ್ದು.
ಹಾ,
ನೀರು ಎನ್ನುವುದು ಶಬ್ದವಾಹಕವ?
ನಿನ್ನ ಅಪ್ಪ ಬಂದು ಕೇಳಿ ಉತ್ತರ ಕೊಡ್ತೇನೆ.
ಅಪ್ಪ ಒಂದು ಕೇಳಿದ್ರೆ ಕೊಡ್ತೀಯಾ?
ಹಾ
ಸರಿ, ಆ ಒಂದು ಪ್ರಶ್ನೆಗೆ ಉತ್ತರಕ್ಕೆ ಬೇಕಾಗಿ ಒಂದ ನನ್ನ ಅಪ್ಪನಲ್ಲಿಗೆ ನಿನ್ನನ್ನು ಕಳಿಸ್ತೇನೆ, ಇಲ್ಲದಿದ್ರೆ ಅವನನ್ನು ನಿನ್ನಲ್ಲಿಗೆ ಕಳಿಸ್ತೇನೆ.
ಹಾ, ಬಾ ನೋಡುವ.